ನಾನು ಮಂಡೆಕೋಲು ಗ್ರಾಮದ ಪೇರಾಲಿನ ನಿವಾಸಿ, ಸ್ತ್ರೀ ಶಕ್ತಿ ಸಂಘದ ಸದಸ್ಯೆಯಾಗಿದ್ದೇನೆ. ನಾನು ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಸ್ತ್ರೀ ಶಕ್ತಿ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೂ ಈಗಾಗಲೇ ನಮ್ಮ ಘನ ಕರ್ನಾಟಕ ಸರ್ಕಾರವು ತಂದಿರುವ ಪಂಚ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ತುಂಬ ಅನುಕೂಲವಾಗಿರುತ್ತದೆ. ಎಲ್ಲ ನಮ್ಮ ಬಡ ಮಹಿಳೆಯರು ಇಂದು ತಮ್ಮ ಸ್ವಸಹಾಯ ಸಂಘಗಳಲ್ಲಿ ತೊಡಗಿಸಿಕೊಳ್ಳಲು ಹಾಗೂ ಮನೆ ಖರ್ಚುಗಳನ್ನು ನಿವಾರಿಸಲು ಈ ಬರುವ ಎರಡು ಸಾವಿರ ರೂಪಾಯಿಗಳನ್ನು ಹಾಗೂ ಅನ್ನಭಾಗ್ಯದಿಂದ ದೊರೆಯುವ ಹಣದಿಂದ ತಮ್ಮ ಕುಟುಂಬದ ನಿರ್ವಹಣೆಯನ್ನು ತುಂಬ ಸಂತೋಷವಾಗಿ ಮಾಡುತ್ತಿದ್ದಾರೆ. ಹಾಗೂ ಇನ್ನು ಶಕ್ತಿ ಯೋಜನೆಯಲ್ಲಿ ಕೂಡ ಹೆಚ್ಚಿನ ಮಹಿಳೆಯರು ತಮ್ಮ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಅಲ್ಲದೆ ಎಲ್ಲ ಹೆಣ್ಣು ಮಕ್ಕಳಿಗೂ ಹಾಗೂ ಉದ್ಯೋಗಕ್ಕೆ ಹೋಗುವಂಥ ಮಹಿಳೆಯರಿಗೂ ಕೂಡ ತುಂಬ ಅನುಕೂಲವಾಗಿರುತ್ತದೆ. ನಮ್ಮ ಘನ ಕರ್ನಾಟಕ ಸರ್ಕಾರವು ಇನ್ನೂ ಹೆಚ್ಚಿನ ಇದನ್ನು ಕೃಷಿ ಭಾಗ್ಯ ಯೋಜನೆಯನ್ನು ಕೂಡ ಘೋಷ ಘೋಷಣೆ ಮಾಡ್ತಾ ಇದೆ ಅಂತೆ. ಆದರೆ ಮಹಿಳಾ ಪ್ರಧಾನವಾದ ಕುಟುಂಬಗಳಿಗೆ ಹೆಚ್ಚಿನ ಸೌಲಭ್ಯವನ್ನು ನೀಡಿದರೆ ಒಂದು ಸಂಸಾರ ಉತ್ತಮವಾಗಿ ಆರ್ಥಿಕವಾಗಿ ಸ್ವಾವಲಂಬ ಸ್ವಾವಲಂಬನೆಯನ್ನು ಲಂಬನೆಯನ್ನು ಹೊಂದುವುದಕ್ಕೆ ತುಂಬ ಅನುಕೂಲವಾಗಿರುತ್ತದೆ. ಯಾಕೆಂದರೆ ಇಂದು ದುಡಿಯುವ ಜನವೂ ಇಲ್ಲ, ಮನೆಯಲ್ಲಿ ಕೆಲಸವೂ ಇಲ್ಲ, ಬಂದ ಬೆಳೆಗಳು ಕೂಡ ನಾಶವಾಗುತ್ತಿರುವ ಕಾಲದಲ್ಲಿ ಈ ಪ್ರತಿ ತಿಂಗಳು ಬರುವಂತಹ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಎಷ್ಟು ಒಂದು ಅನುಕೂಲವಾಗಿರುತ್ತದೆ ಎಂದರೆ ಮುಂದಿನ ಅವರ ಜೀವನಕ್ಕೆ ತುಂಬ ಸಂತೋಷವನ್ನುಂಟು ಮಾಡ್ತದೆ. ಹಾಗೂ ಇಂದು ಒಂದು ಸಂಘ, ಈಗ ಸಂಘ ಸಂಸ್ಥೆ, ಪ್ರತಿಯೊಂದು ಸಂಘ ಸಂಸ್ಥೆಗಳಲ್ಲಿ ಮಹಿಳೆಯರಿದ್ದಾರೆ. ಅವರ ಒಂದು ಉಳಿತಾಯವನ್ನು ಕೂಡ ಮಾಡಬೇಕಿದ್ರೆ ನಮ್ಮ ಮಹಿಳೆಯರು ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡುವ ಪರಿಸ್ಥಿತಿ ಇತ್ತು. ಈಗ ಪ್ರತಿ ತಿಂಗಳು ಬರುವಂಥ ಈ ಹಣದಿಂದ ಅವರ ಉಳಿತಾಯವನ್ನು ಮಾಡ್ತಾ ಇದ್ದಾರೆ, ಸಂಘದ ಸಾಲ ಸೌಲಭ್ಯವನ್ನು ಕಟ್ಟುತ್ತಿದ್ದಾರೆ, ಮನೆ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಈ ಸರ್ಕಾರಕ್ಕೆ ನನ್ನ ಆನ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಾನು ಇವತ್ತು ಕರ್ನಾಟಕ ಸರ್ಕಾರದ ಅನ್ನಭಾಗ್ಯ ಯೋಜನೆ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಹಸಿವು ಮುಕ್ತ ಕರ್ನಾಟಕ ಇದರ ಉದ್ದೇಶದೊಂದಿಗೆ ಪ್ರಾರಂಭವಾದಂತಹ ನಮ್ಮ ಅನ್ನಭಾಗ್ಯ ಯೋಜನೆ ಇವತ್ತು ಬಡವರ ಹೊಟ್ಟೆ ತುಂಬಿಸುವುದರಲ್ಲಿ ನಂಬರ್ ಒನ್ ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂತೇಳಿದರೆ ಹಸಿವು ಮುಕ್ತ ಕರ್ನಾಟಕ ಯೋಜನೆ ನಮ್ಮ ಗ್ಯಾರಂಟಿ ಭಾಗ್ಯಗಳ ಮೊದಲೇ ನಮ್ಮ ಶ್ರೀಯುತ ಸರ್ಕಾರದ ಮುಖ್ಯಮಂತ್ರಿಯವರಂಥ ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಅದರಲ್ಲಿ ಮುಖ್ಯವಾಗಿ ನಾವು ಹೇಳಬೇಕು ಅಂತೇಳಿದರೆ ಕೆಲವೊಂದು ಸಂಸಾರಗಳು ಸರಿಯಾಗಿ ಮೂರು ಹೊತ್ತಿನ ಅನ್ನಕ್ಕೂ ಕೂಡ ಪರದಾಡುವಂಥ ಸ್ಥಿತಿಯಲ್ಲಿ ಇರುವಂಥ ಸಂದರ್ಭದಲ್ಲಿ ಈ ಅನ್ನಭಾಗ್ಯ ಯೋಜನೆಯು ತುಂಬ ಒಂದು ಒಳ್ಳೆಯ ಫಲಕಾರಿಯಾದಂಥ ಯೋಜನೆಯಾಗಿದೆ. ಹಾಗೆ ಸ್ವಲ್ಪ ಹಿಂದಕ್ಕೆ ಹೋಗುವುದಾದರೆ ಕೊರೋನಾ ಸಂಭವಿಸಿದಂಥ ಸಂದರ್ಭದಲ್ಲಿ, ಇಡೀ ದೇಶವೇ ಲಾಕ್ಡೌನ್ ಸಂದರ್ಭದಲ್ಲಿ, ಎಷ್ಟೋ ಮನೆಗಳು ಬೆಂಕಿ ಹಚ್ಚಲಿಕ್ಕೂ ಕೂಡ ಕಷ್ಟ ಆದಂಥ ಸಂದರ್ಭದಲ್ಲಿ, ನಮ್ಮ ಈ ಉಚಿತ ಅಕ್ಕಿ ಬಂದಂಥ ಸಂದರ್ಭದಲ್ಲಿ ಎಲ್ಲ ಮನೆಗಳಲ್ಲಿಯೂ ಯಾವ ಒಬ್ಬ ಸದಸ್ಯನಿಗೂ ಕೂಡ ಅನ್ನ ಇಲ್ಲದಂಥ ಸಂದರ್ಭ ಎದುರಾಗಲಿಲ್ಲ. ಅದು ನಮ್ಮ ಶ್ರೀಯುತ ಸಿದ್ದರಾಮಯ್ಯ ಸರ್ಕಾರದ ಒಂದು ಉನ್ನತ ಯೋಜನೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಎಷ್ಟೋ ಉತ್ತರ ಕರ್ನಾಟಕದಂಥ ಭಾಗಗಳಲ್ಲಿ ಇವತ್ತು ಅವರಿಗೆ ಕೆಲಸ ಇಲ್ಲದಂಥ ಸಂದರ್ಭದಲ್ಲಿ, ಅಕ್ಕಿಯೂ ಕೂಡ ಅವರಿಗೆ ತರಲಿಕ್ಕಾಗದಂಥ ಸಂದರ್ಭಗಳಲ್ಲಿ ಅವರು ಅವರ ಊರನ್ನು ಬಿಟ್ಟು ಗುಳೆ ಹೋಗುವಂಥ ಸಂದರ್ಭ, ಆ ಸಂದರ್ಭ ಕೂಡ ಇವತ್ತು ಅತ್ಯಂತ ಕಡಿಮೆ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಸಿವು ಅನ್ನೋದು ಬಡವರಿಗೆ ಒಂದು ತುಂ ದೊಡ್ಡ ಒಂದು ಶಾಪ ಅಂತ ಹೇಳ್ಬೋದು. ಆ ಶಾಪವನ್ನು ಹೋಗಲಾಡಿಸುವುದರಲ್ಲಿ ನಮ್ಮ ಘನ ಕರ್ನಾಟಕ ಸರ್ಕಾರ ಒಂದು ಒಳ್ಳೆಯ ಯೋಜನೆಯನ್ನು ರೂಪಿಸಿ ಇವತ್ತೊಂದು ಒಳ್ಳೆಯ ಬದುಕನ್ನು ಪ್ರತಿ ಬಡವರಿಗೂ ಕೂಡ ನಿರ್ಮಾಣ ಮಾಡಿಕೊಟ್ಟಿದೆ ಅಂತ ಹೇಳಿಕೊಡ್ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಘನ ಕರ್ನಾಟಕ ಸರ್ಕಾರಕ್ಕೆ ಎಲ್ಲ, ಅದರಲ್ಲೂ ಮಹಿಳೆಯರು ಕೆಲವೊಂದಷ್ಟು ಬಡ ಕುಟುಂಬಗಳಲ್ಲಿ ಮದ್ಯಪಾನ ಇರ್ಬೋದು, ಯಾವುದೇ ದುಶ್ಚಟಗಳನ್ನು ಎದುರಿಸ್ತಿರುವಂಥ ಕುಟುಂಬಗಳಲ್ಲಿ ಅಕ್ಕಿ ಇಲ್ಲದಂಥ ಸಂದರ್ಭದಲ್ಲಿ ಇವತ್ತು ಮಹಿಳೆಯರು ಈ ಉಚಿತ ಅನ್ನಭಾಗ್ಯ ಯೋಜನೆಯಿಂದಾಗಿ ಅನ್ನವನ್ನು ಅನ್ನದ ಮಡಿಕೆ ಅಲ್ಲಿ ಯಾವತ್ತೂ ತುಂಬುವುದಕ್ಕೆ ಕೊರತೆ ಇಲ್ಲದಂಥ ಪರಿಸ್ಥಿತಿಯನ್ನು ತಂದುಕೊಟ್ಟಂತಹ ನಮ್ಮ ಘನ ಸರ್ಕಾರಕ್ಕೆ ಎಲ್ಲ ಮಹಿಳೆಯರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವೊಂದು ಸ್ವಾವಲಂಬಿ ಬದುಕನ್ನು ಸಾಧಿಸಲಿಕ್ಕೆ ನಮ್ಮ ಸರ್ಕಾರ ಇವತ್ತು ಬಹಳಷ್ಟು ನಮಗೆ ಯೋಜನೆಗಳನ್ನು ಹಮ್ಮಿಕೊಂಡಿರುವಂಥ ಎಲ್ಲ ಸರ್ಕಾರದ ಸಚಿವರಿಗೂ ಎಲ್ಲರಿಗೂ ಇದಕ್ಕೆ ಸಹಕರಿಸಿದಂಥ ತಮಗೆ ಧನ್ಯವಾದವನ್ನು ಹೇಳ್ತಾ ಈ ಅವಕಾಶಕ್ಕಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅಜ್ಞಾನವೆಂಬ ಕತ್ತಲೆಯಿಂದ ಕುರುಡನಾದವನ ಕಣ್ಣನ್ನು ಗುರುವಿಜ್ಞಾನವೆಂಬ ಕಾಡಿಗೆಯ ಕಡ್ಡಿಯಿಂದ ತೆರೆಯುತ್ತಾರೆ. ಅದೇ ರೀತಿಯಾಗಿ ನಮ್ಮೆಲ್ಲರನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದೊಯ್ದ ಈ ಕರ್ನಾಟಕ ಸರ್ಕಾರಕ್ಕೆ ನಾನು ಮೊಟ್ಟ ಮೊದಲಾಗಿ ಕೃತಜ್ಞತೆಗಳ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರವು ಐದು ಗ್ಯಾರಂಟಿ ಯೋಜನೆಯನ್ನು ಆಯೋಜಿಸಿದೆ, ಜಾರಿಗೊಳಿಸಿದೆ. ಅದರಲ್ಲಿ ಒಂದಾಗಿರುವ ಯೋಜನೆ ಗೃಹಜ್ಯೋತಿ ಎಂಬ ಯೋಜನೆ. ಒಬ್ಬರ ಬದುಕನ್ನು ಬೆಳಗಿಸುವುದು ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಅಷ್ಟರಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕ ಸರ್ಕಾರವು ಇಡೀ ರಾಜ್ಯವನ್ನೇ ಬೆಳಗಿಸಿದೆ. ಇದು ಕೇವಲ ಕರ್ನಾಟಕ ಜನತೆಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಮಾದರಿಯಾದಂತಹ ಸಂಗತಿ. ಕೇವಲ ಒಂದೆರಡು ಮನೆಗಳಲ್ಲ, ಒಂದು ಕೋಟಿಗಿಂತ ಹೆಚ್ಚು ಮನೆಗಳು ಇವತ್ತು ಉಚಿತವಾಗಿ ವಿದ್ಯುತ್ ಅನ್ನು ಪಡೆಯುತ್ತಿದೆ. ಸೊ ಈ ಒಂದು ಯೋಜನೆಯಿಂದ ತುಂಬಾ ಪ್ರಯೋಜನವಾಗಿದೆ. ಉದಾಹರಣೆಗೆ ಹೇಳುವುದಾದರೆ, ನನ್ನ ಮನೆಯಲ್ಲಿ for example thousand seven hundred ಅಷ್ಟು ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇತ್ತು ಪರ್ ಮಂತ್ಲಿ. ಇವತ್ತು ನಾವು ತೌಸಂಡ್ ಸೆವೆನ್ ಹಂಡ್ರೆಡ್ ಅಷ್ಟು ಅಮೌಂಟ್ ಅನ್ನು ನಾವು ಸೇವ್ ಮಾಡ್ತಾ ಇದ್ದೇವೆ. ಸೊ ವರ್ಷಕ್ಕೆ it is nearly twenty thousand rupees we are saving. So this twenty thousand amount ನಾವು ಅದನ್ನು ನಮ್ಮ ಎಜುಕೇಷನಿಗಾಗಿರ್ಬೋದು ಅಥವಾ ಮೆಡಿಕಲ್ ಯೂಸಿಗಾಗಿರ್ಬೋದು ನಾವು ಅದನ್ನು ಬಳಸ್ತಾ ಇದ್ದೇವೆ. ಸೊ ಸ್ಪಷ್ಟವಾಗಿ ಹೇಳುವುದಾದರೆ, ನಾವು ಮನೆ ಮನೆಗಳ ಜೊತೆಗೆ ಆ ಮನೆಯಲ್ಲಿ ಕಲಿಯುತ್ತಿರುವ ಒಬ್ಬ ವಿದ್ಯಾರ್ಥಿಯ ಭವಿಷ್ಯವನ್ನು ಕೂಡ ಬೆಳಗಿಸ್ತಾ ಇದೆ. ಮನೆ ಮನೆಯ ಜೊತೆಗೆ ಅಲ್ಲಿ ಕಲಿಯುವ ವಿದ್ಯಾರ್ಥಿನಿಯ ಬದುಕು ಭವಿಷ್ಯವು ಉಜ್ವಲಗೊಳ್ಳುತ್ತಿದೆ ಅಂತ ಹೇಳ್ಬೋದು. ಸೊ ತುಂಬಾ ಹೆಮ್ಮೆ ಆಗ್ತಿದೆ ನಮ್ಮ ಕರ್ನಾಟಕ ಸರ್ಕಾರವು ಇಂತಹ ಅದ್ಭುತವಾದಂತಹ ಯೋಜನೆಯನ್ನು ಅವರು ಜಾರಿಗೆ ತಂದಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತಿದೆ. ಆ ಉದ ಎಷ್ಟು ಹೆಮ್ಮೆ ಅಂತ ಹೇಳಿದ್ರೆ, ನನ್ನ ನಾನು ಕಲಿಯುವ ಕಾಲೇಜಿನಲ್ಲಿ ನೆರೆ ರಾಜ್ಯದ ಸ್ಟೂಡೆಂಟ್ಸ್ಗಳು ಬಂದು ವಿದ್ಯಾಭ್ಯಾಸವನ್ನು ಪಡ್ತಾ ಪಡ್ಕೊಳ್ತಾ ಇದ್ದಾರೆ. ಸೊ ಅವರೆಲ್ಲ ಕರ್ನಾಟಕವನ್ನು ಹೊಗಳ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ನಡೆಸಿರುವಂತಹ ಈ ಯೋಜನೆಯನ್ನು ಹೊಗಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಕೇಳಿದ ಕನ್ನಡಿಗರ ಮನಸ್ಸು ಹೇಗಿರ್ಬೋದು, ಸಂತೋಷದಿಂದ ಉಕ್ಕಿ ಹರಿತಾ ಇದೆ. ಇದೆಲ್ಲ ನಮಗೆ ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸೊ ಕನ್ನಡಿಗರ ಮನಸ್ಸನ್ನು ಗೆದ್ದ, ಕನ್ನಡಿಗರ ನಂಬಿಕೆಯ ಭಂಡಾರವನ್ನು ಇನ್ನಷ್ಟು ಸದೃಢಗೊಳಿಸಿದ ಈ ಕರ್ನಾಟಕ ಸರ್ಕಾರಕ್ಕೆ ನಾನು ಕೋಟಿ ಕೋಟಿ ನಮನಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸೊ ಇದೇ ರೀತಿಯಾಗಿ ನಿಮ್ಮೆಲ್ಲರ ಬೆಂಬಲ ನಮಗೆ ಅವಶ್ಯಕತೆ ಇದೆ. ನಮ್ಮೆಲ್ಲರ ಫ್ಯೂಚರಿಗೆ ಇಂತಹ ನಾಯಕರು ನಮಗೆ ಬೇಕಾಗಿದ್ದಾರೆ. ಸೊ ಇದಕ್ಕೆಲ್ಲ ಕಾರಣರಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ನುಡಿದಂತೆ ನಡೆದ ನಮ್ಮೆಲ್ಲರ ನೆಚ್ಚಿನ ಮುಖ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಹಾಗೂ ಅವರ ಸಚಿವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಕೃತಜ್ಞತೆಗಳನ್ನು ಹೇಳುತ್ತಾ, ಸದಾ ಹಸನ್ಮುಖಿಗಳಾಗಿರಿ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ವಿರಮಿಸ್ತಾ ಇದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲಾಡಳಿತ sullia ತಾಲೂಕು ಘನ ಯೋಜನೆಗಳ ಫಲಾನುಭವಿಗಳಲ್ಲಿ ಫನ ಫಲಾನುಭವಿಗಳ ಸಮಾವೇಶದಲ್ಲಿ ನಾನು ಒಬ್ಬಳು ಭಾಗವಹಿಸಿದ್ದೇನೆ. ಇದರಲ್ಲಿ ಕರ್ನಾಟಕ ಘನ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ನಮ್ಮ ಗ್ಯಾರಂಟಿ ಶಕ್ತಿ ಯೋಜನೆಯ ಬಗ್ಗೆ ನಾನೊಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ಇದರಿಂದ ಮಹಿಳೆಯರಿಗೆ ತುಂಬ ಶಕ್ತಿಯನ್ನು ತಂದುಕೊಟ್ಟಿದೆ ಈ ಶಕ್ತಿ ಯೋಜನೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದಿಂದ ಮಹಿಳೆಯರಿಗೆ ಉಳಿತಾಯವು ಹೆಚ್ಚಾಗಿದೆ. ಈಗ ಕಡಿಮೆ ವೆಚ್ಚದಲ್ಲಿ ದುಡಿಯುವಂತಹ ಮಹಿಳೆಯರಿಗೆ ಈ ಉಚಿತ ಬಸ್ ಪ್ರಯಾಣದಿಂದ ಅವರ ಉಳಿತಾಯವು ಹೆಚ್ಚಾಗಿದೆ. ಕರ್ನಾಟಕ ಸರ್ಕಾರವು ಸರ್ಕಾರದ ಈ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆಯನ್ನು ಶಕ್ತಿ ಯೋ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಒಂದು ಶಕ್ತಿ ಬಂದು ಬಂದಂತಾಗಿದ್ದು.
ಇದರಿಂದ ಮಾನ್ಯ ಸರ್ಕಾರದ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನಿಂದು ಚಿರಋಣಿ ಎಂದು ಭಾವಿಸುತ್ತೇನೆ.
ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಪದವಿ ಮುಗಿಸಿದ್ದು, ಉದ್ಯೋಗಕ್ಕಾಗಿ ಹುಡುಕುತ್ತಿರುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಯುವ ನಿಧಿಯ ಬಗ್ಗೆ ತಿಳಿದು ಆ ಯೋಜನೆಗಾಗಿ ಅರ್ಜಿ ಸಲ್ಲಿಸಿದನು. ತದನಂತರದಲ್ಲಿ ನನಗೆ ಪ್ರತಿ ತಿಂಗಳು ಮೂರು ಸಾವಿರದಂತೆ ಅಕೌಂಟಿಗೆ ಬರುತ್ತಿದ್ದು, ಈ ಹಣವು ಇಂಟರ್ವ್ಯೂಗೆ ಹೋಗಲು ಹೋಗಿ ಬರುವ ಖರ್ಚು ಮತ್ತು ಕೆಲವೊಂದು ಸರ್ಕಾರಿ ಉದ್ಯೋಗಕ್ಕೆ ಇರುವ ಅರ್ಜಿ ಶುಲ್ಕಕ್ಕೆ ಬಳಕೆಯಾಗಿದೆ. ಇಂತಹ ಯೋಜನೆಯ ಕೊಟ್ಟು ನಾವು ಮನೆಯವರಿಗೆ ಹೊರೆಯಾಗುವುದನ್ನು ತಪ್ಪಿಸಿದ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದ ಕರ್ನಾಟಕ ಘನ ಸರ್ಕಾರಕ್ಕೆ ಹಾಗೂ ಇದಕ್ಕೆ ಸಂಪೂರ್ಣ ಮಾಹಿತಿ ನೀಡಿದ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ಇಲಾಖೆ ಮಂಗಳೂರು ವಿಭಾಗ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನನ್ನ ಅನಂತ ಧನ್ಯವಾದವನ್ನು ತಿಳಿಸಲು ಬಯಸುತ್ತೇನೆ. ಹಾಗೆಯೇ ನನ್ನಂಥ ಸಾವಿರಾರು ಯುವಕರಿಗೆ ಸಹಕಾರಿಯಾದ ಈ ಯೋಜನೆ ಈ ಯೋಜನೆಗೆ ಸಮಸ್ತ you Sullia ತಾಲೂಕಿನ ಯುವಕರ ಪರವಾಗಿ ಧನ್ಯವಾದ, ಮತ್ತೊಮ್ಮೆ ಧನ್ಯವಾದ ಸಲ್ಲಿಸಲು ಬಯಸುತ್ತೇನೆ. ಧನ್ಯವಾದಗಳು ಸರ್, ಅವಕಾಶಕ್ಕಾಗಿ ವಂದನೆಗಳು.